ಬೇಳೆ ಸಾರು, ಟೊಮೊಟೊ ಸಾರು ಎಲ್ಲ ಉಂಡು ಬೇಜಾರಾಗೈತಪ್ಪ. ಊಟಕ್ಕೂ ಸ್ಪೆಷಲ್ ಆಗಿರಬೇಕು, ಸಾರು ಡಿಫ್ರೆಂಟ್ ಆಗಿರಬೇಕು. ಹಾಗಾದರೆ ಹೇಗೆ ಮಾಡೋದು ಮತ್ತು ಪಟ ಪಟ ಅಂತ ಆಗಬೇಕು ಅಂತಂದಾಗ ಈ ಥರ ಒಂದು ಮಜ್ಜಿಗೆ ಸಾರು ಮಾಡ್ಕೊಳ್ರಿ, ತುಂಬ ಸಖತ್ತಾಗಿರ್ತೈತಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟಾಗಿ ನಗುವಿಂದ ಎಂಡಾಗಲಿ. ಹಾಗಾದರೆ ಈ ಥರ ಮಜ್ಜಿಗೆ ಸಾರು ಯಾವ ರೀತಿ ಮಾಡೋಣ ಅಂತಂದು ಹೇಳಿ ನೋಡ್ಕೊಳ್ಳೋಣ. ಪಟ ಪಟ ಅಂತಂದು ಹೇಳಿ ಆಗ್ತೈತಿ, ಒಂದು 5 ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು. ಒಂದು ಮೊಸರು ಇದ್ದರೆ ಸಾಕು, ಇಲ್ಲ ಮಜ್ಜಿಗೆ ಇದ್ದರೆ ಸಾಕು. ಇಲ್ಲಿ ನಾನು ಪಾತ್ರೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ರಿ, ನಿಮ್ಮ ರುಚಿಗನುಸಾರವಾಗಿ ನೀವು ಎಷ್ಟು ಜನಕ್ಕೆ ಮಾಡ್ತೀರ ನೋಡಿಕೊಂಡು. ಹಾಗೆ ಇಲ್ಲಿ ನಾನು ಶೇಂಗಾನ ಫ್ರೈ ಮಾಡ್ಕೋತೀನಿ. ಇದ್ರಾಗ ನೀವು ಶೇಂಗಾ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಇಲ್ಲಿ ಇದು ಕುರು ಕುರು ಅನ್ನೋದ್ರಾಗೇ ಊಟ ಮಾಡಿಬಿಡಬೇಕು, ಮೆತ್ತಗಾಗಬಾರ್ದು. ಪಟ್ಟಂತ ಮಾಡ್ಕೊಂಡು ಆವಾಗಲೇ ಊಟ ಮಾಡ್ಕೊಂಡು ಆವಾಗಲೇ ಊಟ ಮಾಡ್ಲಿಕ್ಕೆ ಚೆನ್ನಾಗಿರ್ತೈತೆ ಇದು. ಇದು ಮತ್ತೆ ಶೇಂಗಾ ಮೆತ್ತಗಾದರೆ ಟೇಸ್ಟ್ ಇರೋಂಗಿಲ್ಲ, ಹಾಗಾಗಿ ನಾನು ಸ್ಕಿಪ್ ಮಾಡ್ಕೊಳ್ರಿ ಅಂತ ಹೇಳಿದ್ದೀನಿ. ಇಲ್ಲಿ ಶೇಂಗಾ ನಾನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಧ್ಯೆ ಮಧ್ಯೆ ಊಟದ ಮಧ್ಯೆ ಕುರುಕುರು ಅಂತಿರಬೇಕು. ಇವು ಚೆನ್ನಾಗಿ ಫ್ರೈ ಆದಮೇಲೆ ಹೇಗೆ ಸಾಸಿವೆ ಜೀರಿಗೆನ ನಾನು ಒಗ್ಗರಣೆ ಕೊಡ್ಕೋತೀನಿ. ಅವು ಸಿಡಿದ ಮೇಲೆ ಇಲ್ಲಿ ಕರಿಬೇವನ್ನ ಒಗ್ಗರಣೆ ಕೊಡ್ಬೇಕು. ಕರಿಬೇವು ಮೇನ್ ಇರಲೇಬೇಕಿದು, ಕರಿಬೇವು ಇದ್ರೂ ಚೆನ್ನಾಗಿ ಲುಕ್. ಇಲ್ಲಿ ಹಸಿಮೆಣ್ಸಿನ್ಕಾಯಿ ತುಂಬ ಖಾರ ಇತ್ತು, ಅದಕ್ಕೆ ನಾನು ಉದ್ದುದ್ದಾಗಿ ಹೆಚ್ಚಾಕೊಂಡಿದ್ದೀನಿ. ಮಜ್ಜಿಗೆ ಸಾಂಬಾರು ಅಂದಮೇಲೆ ಮಜ್ಜಿಗೆ ಹುಳಿ ಇರುತ್ತಲ್ಲ, ಅದ್ರ ಸಂಬಂಧ ನಾನು ಇಲ್ಲಿ ಖಾರವಾಗಿರ್ಬೇಕಂತಂದು ಹೇಳಿ ಖಾರದ ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ತುಂಬ ಖಾರ ಇರೋದ್ರಿಂದ ಬೇಡ ಬೇಡ ಅಂದರೆ ಎತ್ತಿಡ್ಬೋದು ಅಂತ ಉದ್ದುದ್ದ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಇವೆಲ್ಲ ಫ್ರೈ ಆಗ್ತಿದ್ದಂಗೆ ನಾನು ಇಲ್ಲಿ ಈರುಳ್ಳಿನೂ ಕೂಡ ಕಟ್ ಮಾಡ್ಕೊಂಡು ಹಾಕ್ಕೊಂಡಿರ್ತೀನಿ. ಈರುಳ್ಳಿ ಜಾಸ್ತಿ ಇರಬೇಕು ಇದಕ್ಕೆ. ಮಧ್ಯೆ ಮಧ್ಯೆ ಎಲ್ಲ ಅನ್ನದ ಮಧ್ಯೆ ಎಲ್ಲ ಈರುಳ್ಳಿ ಬಂದರೆ ತುಂಬ ಚೆನ್ನಾಗಿರ್ತೈತಿ. ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಅಂದರೆ ಅದು ಈರುಳ್ಳಿ ಸತಿ ಮಜ್ಜಿಗೆದಲ್ಲಿ ಹಾಕಿದರೂ ಕೂಡ ಈರುಳ್ಳಿ ಶೇಂಗಾ ಇವೆಲ್ಲ ಕುರುಕುರು ಅಂತಿರ್ಬೇಕು, ಅಂದರೆ ಕ್ರಿಸ್ಪಿಯಾಗಿರಬೇಕು, ಅಂದರೆ ಅಷ್ಟೇ ಟೇಸ್ಟ್ ಬರ್ತೈತಿ. ಇದು ಚೆನ್ನಾಗಿ ನೋಡ್ರಿ ಫ್ರೈ ಆಯಿತು. ಇವಾಗ ಈರುಳ್ಳಿ ಹಾಕೊಂಡ್ಬಿಡೋಣ. ಎಷ್ಟು ಪಟ ಪಟ ಅಂತ ಮಾಡ್ಕೊಂಡ್ಬಿಡ್ಬೋದು. ಗೆಸ್ಟ್ ಬಂದಾಗೂ ಕೂಡ ಸಾರು ಇರಂಗಿಲ್ಲಪ್ಪ, ಅನ್ನ ಏನೋ ಮಾಡ್ಕೊಡ್ತೇವೆ, ಏನಪ್ಪ ಅದಕ್ಕೇನೋ ಸ್ಪೆಷಲ್ ರೈಸ್ ಏನು ಮಾಡೋದು ಅಂತಂದು ಹೇಳಿ ಅಂದಾಗೂ ಕೂಡ ಮೊಸರು ಮಜ್ಜಿಗೆ ಅಂತೂ ಇದ್ದೇ ಇರ್ತೈತಿ. ಆಲ್ಮೋಸ್ಟ್ ಎಲ್ಲರ ಮನೇಲಿ ಮೊಸರು ಅಂತೂ ಫ್ರಿಜ್ಜಲ್ಲಿ ಇಟ್ಟೇ ಇಟ್ಟಿರ್ತೇವೆ. ಈ ಥರ ಅದೊಂದು ಸಾಂಬಾರು ಮಾಡಿದ್ರೆ ಸ್ಪೆಷಲ್ ಆಗಿರ್ತೈತಿ ಮತ್ತು ಪಟ ಪಟ ಅಂತಲೂ ಮಾಡ್ಬೋದು, ಹಾಗೆ ರುಚಿಕರ ಆಗಿರ್ತೈತಿ ಮತ್ತು ಆರೋಗ್ಯಕ್ಕೂ ಮತ್ತು ಗಟ್ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಹೇಗಿತ್ತು ಅಂತಂದೇಳಿ ನೀವೇ ಕಮೆಂಟ್ ಮಾಡ್ತೀರಾ. ಹಾಗೆ ಇಲ್ಲಿ ಅರಿಶಿನ, ರುಚಿ ತಕ್ಕಷ್ಟು ಉಪ್ಪು ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಫ್ಲೇಮ್ ಬಂದ್ ಮಾಡಿಬಿಟ್ಟು ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿಟ್ಬಿಡ್ರಿ. ಫ್ಲೇಮ್ ಬಂದ್ ಮಾಡಿಂದ ಹಾಕಿಡ್ರಿ, ಇಲ್ಲಾಂದ್ರೆ ಎಲ್ಲ ಅದರಲ್ಲೇ ಬಾಡ್ ಹೋಗ್ತದದು. ಇಲ್ಲಾಂದ್ರೆ ಮಜ್ಜಿಗೆ ಹಾಕಿದ ಮೇಲೆ ಹಾಕೋತೇವೆ ನೀವು ಕೊತ್ತಂಬರಿ ಸೊಪ್ಪು ಅಂದ್ರೆ ಹಂಗೂ ಕೂಡ ಚೆನ್ನಾಗಿರ್ತೈತಿ. ಇಲ್ಲಿ ಇದು ತಣ್ಣಗೆ ಹಾಕಿಬಿಟ್ಬಿಟ್ಟು ಇಲ್ಲಿ ಒಂದು ನಾನು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ನಾನು ಫ್ರೆಶ್ ಮೊಸರು ತಗೊಂಡು ಅದಕ್ಕೆ ನಾನು ಹಾಕೋತಿದ್ದೀನಿ. ಕ್ವಾಂಟಿಟಿ ನಿಮಗೆ ಎಷ್ಟು ಬೇಕು ಎಷ್ಟು ಜನಕ್ಕೆ ನೋಡ್ಕೊಂಡು ಹಾಕ್ಕೊಳ್ರಿ. ಹಾಗೆ ಇಲ್ಲಿ ಇದಕ್ಕೆ ಒಂಚೂರು ಮತ್ತೆ ಒಂದು ಸ್ವಲ್ಪ ಉಪ್ಪು ಮತ್ತು ಹಿಂಗನ್ನು ಹಾಕಿಬಿಟ್ಟು ನಾನು ಇದನ್ನು ಮಿಕ್ಸಿಗೆ ಮಜ್ಜಿಗೆ ಮಾಡ್ಕೊಂಬರ್ತೀನಿ. ಇದನ್ನು ನಾನು ಇದು ನೀರು ಹಾಕದೇ ಮಾಡ್ಕೊಂಬರ್ತೀನಿ, ಇದನ್ನು ಗರ್ರ ಅನ್ಸ್ಕೊಂಬರ್ತೀನಿ. ಆಮೇಲೆ ನಾನು ಇದಕ್ಕೆ ಪಾತ್ರೆಗೆ ಹಾಕಿಬಿಟ್ಟು ಕ್ವಾಂಟಿಟಿ ನೋಡಿಕೊಂಡು ನಾನು ನೀರು ಮಿಕ್ಸ್ ಮಾಡ್ಕೋತೀನಿ, ಗಟ್ಟಿ ಬೇಕೋ ತೆಳ್ಳಗೆ ಬೇಕೋ ಅಂತಂದು ಹೇಳಿ. ನೀವು ಆ ರೀತಿ ಮಾಡಿದ್ರೆ ಚೆನ್ನಾಗಿರ್ತೈತಿ ನೋಡಿರಿ. ಇಲ್ಲ ಮಜ್ಜಿಗೆ ಇದ್ದರೆ ಮಜ್ಜಿಗೆನ ಹಾಕೊಂಬಿಡ್ಬೋದು, ತುಂಬ ಚೆನ್ನಾಗಿರ್ತೈತಿ. ನಮ್ಮ ಮನೇಲಂತೂ ಎಲ್ಲರಿಗೂ ಫೇವ್ರೇಟ್ ಅಂತ ಅನ್ಬೋದು. ಈ ಥರ ನಾನು ಮಾಡಿದಾಗ ಏನಪ್ಪ ಅಂದ್ರೆ ಅನ್ನ ಜಾಸ್ತಿ ಮಾಡಲೇಬೇಕು, ಎಲ್ಲರಿಗೂ ಎರಡೆರಡು ಹೊಟ್ಟೆ ಆಗಿಬಿಡ್ತೈತಿ. ಹಾಗೆ ಇಲ್ಲಿ ಸಿಂಪಲ್ ಊಟ ಅಂತಂದು ಹೇಳಿ ನಾನು ಸಾಬುದಾನಿ ಪಾಯಸ ಮಾಡ್ತಾಯಿದ್ದೆ. ಇವತ್ತೇನಾಯ್ತು ಗೊತ್ತಾ, ಸಿಂಪಲ್ ಊಟ ಅಂತಂದು ಹೇಳಿ ನಾನು ಮಾಡಿದ್ರು ಕೂಡ ಸಾಬುದಾನಿ ಪಾಯಸ ಮತ್ತು ಜೊತೆಗೆ ಇದು ಮಜ್ಜಿಗೆ ಸಾಂಬಾರು, ಹಪ್ಪಳ ಸಂಡಿಗೆ ಅಂದರೆ ಊಟ ಸ್ಪೆಷಲಾಗಿನೇ ಆಯಿತು, ಸಿಂಪಲ್ ಏನು ಆಗಲೇ ಇಲ್ಲ. ಈ ಹಾಗೆ ಇದು ಸಾಬುದಾನಿ ಪಾಯಸನೂ ಕೂಡ ಸ್ವಲ್ಪ ಮಾಡಿದ್ರೆ ಮತ್ತೆ ಎಲ್ಲ ಕೇಳ್ತಾಯಿದ್ರು ಚೆನ್ನಾಗಾಗೈತಿ ಅಂತಂದು ಹೇಳಿ. ಇದು ಕೂಡ ಚೆನ್ನಾಗೇ ಆಗಿತ್ತು. ಹಾಗೆ ಇಲ್ಲಿ ಲಾಸ್ಟಿಗೆ ಇದು ಒಗ್ಗರಣೆ ಎಲ್ಲ ತಣ್ಣಗಾಗಿತ್ತು ನೋಡ್ರಿ, ಆರಿತ್ತು. ನಾನು ಇವಾಗ ಮಜ್ಜಿಗೆ ಕಡಿದ್ಬಿಟ್ಟು ಅದಕ್ಕೆ ಡೈರೆಕ್ಟ್ ಹಾಕ್ಕೊಂಡೆ. ಇಲ್ಲಿ ಕ್ವಾಂಟಿಟಿ ನೀವು ನೋಡಿಕೊಂಡು ತೆಳ್ಳಗೆ ಬೇಕು, ಭಾಳ ನೀರು ನೀರಾಗಿರಬೇಕು ಅಥವಾ ಗಟ್ಟಿ ಇರಬೇಕು ನೋಡ್ಕೊಂಡು ಹಾಕ್ಕೊಳ್ರಿ. ಇಷ್ಟು ಮಾಡಿದರೆ ಒಳ್ಳೊಳ್ಳೆ ಒಳ್ಳೆ ಸಾಂಬಾರು ಚೆನ್ನಾಗ್ತತಿ. ಈ ಸಾಂಬಾರು ನೋಡಿಬಿಟ್ರೆ ಮಜ್ಜಿಗೆ ಸಾಂಬಾರು ವಾವ್ ಅಂತ ಕಣ್ಣಿಗೆ ಎಷ್ಟು ಅಟ್ರಾಕ್ಟ್ ಆಗುತ್ತೆ ನೋಡು, ಅಷ್ಟೇ ಹೊಟ್ಟೆಗೂ ಕೂಡ ಅಪಿಟೈಟ್ ಆಗುತ್ತೆ, ಅಂದರೆ ಹಸಿವಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮಾಡ್ಕೊಂಡು ನೋಡಿಕೊಂಡು ನನಗೆ ಕಮೆಂಟ್ ಮೂಲಕ ತಿಳಿಸ್ಲೇಬೇಕು. ಹಾಗೆ ಹೇಗಿತ್ತು ಅಂತಂದೇಳಿ ವಿಡಿಯೋ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಬಿಗ್ನರ್ಸಿಗಂದ್ರೂ ಬಿಗ್ನರ್ಸಿಗೆ ಹಾಗೆ ಬ್ಯಾಚುಲರ್ಸಿಗೆ ತುಂಬ ಒಳ್ಳೆಯದು, ಮತ್ತು ಗೆಸ್ಟ್ ಬಂದಾಗೂ ಮಾಡಲಿಕ್ಕೆ ತುಂಬ ಅನುಕೂಲ ಆಗಿರ್ತೈತಿ, ಭಾಳ ಚೆನ್ನಾಗಿರ್ತೈತಿ. ಹಾಗೆ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬ್ಯಾಚುಲರ್ಸು ಪಟ್ ಅಂತ ಒಂದು ಮೊಸರಿನ ಪಾಕೆಟ್ ತಗೊಂಬಂದ್ಬಿಟ್ಟು ಇದನ್ನು ಮಾಡ್ಕೊಂಬಿಡ್ಬೋದು, ಅಷ್ಟು ಈಜಿ ಐತಿ ಮತ್ತು ಸ್ಪೆಷಲ್ ಆಗಿರ್ತೈತಿ. ಹಾಗೆ ಇಷ್ಟು ಬಿಸಿ ಬಿಸಿ ಅನ್ನೋ ಜೊತೆಗೆ ಈ ಮಜ್ಜಿಗೆ ಸಾರು ಬಡಿಸಿದೆ. ಇಷ್ಟೆಲ್ಲ ಇದ್ದ ಮೇಲೆ ಹಪ್ಪಳ ಸಂಡ್ಗಿ ಇಲ್ಲ ಅಂದರೆ ಮ್ಯಾಚ್ ಆಗಲ್ಲ. ಹಾಗೆ ಕರಿದ ಮೆಣಸಿನ್ಕಾಯಿನೂ ಇರಬೇಕು ಇದಕ್ಕೆ, ಒಳ್ಳೆ ಕಾಂಬಿನೇಷನ್. ಕರಿದ ಮೆಣಸಿನ್ಕಾಯಿ ಹಾಗೆ ಹಪ್ಪಳ ಸಂಡ್ಗಿ ಜೊತೆಗೆ ನಾವು ಇಲ್ಲಿ ಮಜ್ಜಿಗೆ ಸಾರು ಮತ್ತು ಇಲ್ಲಿ ಸಾಬುದಾನಿ ಪಾಯಸ ಸಖತ್ತಾಗಿತ್ತು. ನೀವು ನಿಜವಾಗ.